ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಸ್ಥಳೀಯ ಸಂಸ್ಥೆಗಳಲ್ಲಿ ಒಂದಾದ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆ ನಿಗದಿಯಾಗಿದ್ದು, ಬರುವ ಎಂಟನೇ ತಾರೀಕಿಗೆ ಚುನಾವಣೆ ಜರುಗಲಿದ್ದು, ನಿನ್ನೆ ಅದರ ನಾಮಪತ್ರ ಹಿಂಪಡೆಯುವ ದಿನಾಂಕ ಕೊನೆಯಾಗಿದ್ದು, ಕೆಲ ನಾಮಪತ್ರಗಳನ್ನು ಹಿಂಪಡೆದು ನಾಲ್ಕು ಕ್ಷೇತ್ರಗಳಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಇವರನ್ನು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಹಾಗೂ ಬಿಜೆಪಿ ಮುಖಂಡ ಮತ್ತು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ತಾಲೂಕಿನ ಸ್ಥಳೀಯ ಸಂಸ್ಥೆಗಳಲ್ಲಿ ಒಂದಾದ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ನಿಗದಿಯಾಗಿದ್ದು, ಇದೇ ತಿಂಗಳು ಡಿಸೆಂಬರ್ ಎಂಟರಂದು ಮತದಾನ ಜರುಗಲಿದೆ. ನಿನ್ನೆ ನಾಮಪತ್ರ ಹಿಂಪಡೆಯುವಿಕೆಗೆ ಕೊನೆಯ ದಿನವಾಗಿದ್ದು, ಬಿಜೆಪಿ ಬೆಂಬಲಿತ ನಾಲ್ಕು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಲಗತ್ತಿಯಿಂದ ಫಕೀರಪ್ಪ ಹನುಮಂತ ದಾಡಿಬಾವಿ, ಮುದೇನೂರಿನಿಂದ ಕೃಷ್ಣಪ್ಪ ಈರಪ್ಪ ಲಮಾಣಿ, ಬಟಕುರ್ಕಿಯಿಂದ ಶಿವನಗೌಡ ಪಾಟೀಲ್, ಕುಳ್ಳೂರಿನಿಂದ ರಾಜೇಶ್ ಶಿವಪ್ಪ ಮರ್ಲಿಂಗ್ನವರ್ ಅವಿರೋಧವಾಗಿ ಆಯ್ಕೆಯಾದ ಅಭ್ಯರ್ಥಿಗಳು. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಮಾಜಿ ಶಾಸಕರ ಗೃಹ ಕಚೇರಿಯಲ್ಲಿ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಹಾಗೂ ಬಿಜೆಪಿ ಮುಖಂಡ ಹಾಗೂ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಾರುತಿ ತುಪ್ಪದ್, ಪುರಸಭೆ ಸದಸ್ಯ ನಾಗರಾಜ್ ಕಟ್ಟಿಮನಿ, ಇನ್ನೂ ಅನೇಕ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಅವಿರೋಧವಾಗಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಹೂಮಾಲೆ ಹಾಕುವ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದರು.
ತಾಲೂಕಿನ ಪ್ರತಿಷ್ಠಿತ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯ ಮೂರನೇ ತಾರೀಕಿನ ದಿವಸ ನಾಮಿನೇಷನ್ ಚಾಲುವಾಗಿ ಮೂರನೇ ತಾರೀಕಲ್ಲ ಇಪ್ಪತ್ತೇಳರಿಂದ ನಾಮಿನೇಷನ್ ಚಾಲುವಾಗಿ ನಿನ್ನೆ ಎರಡನೇ ತಾರೀಕಿನ ಉಡ್ರಾಲಿತ್ತು. ಹದಿನೈದು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಎಸ್ ಟಿ ಕ್ಷೇತ್ರದಲ್ಲಿ ಮೆಂಬರ್ ಸದಸ್ಯರು ಇಲ್ಲ. ಹದಿನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆ ನಡೀತಕ್ಕಂಥ ಸಂದರ್ಭದೊಳಗೆ ಎಲ್ಲ ಕ್ಷೇತ್ರದೊಳಗೂ ಇಪ್ಪತ್ತೇಳನೇ ತಾರೀಕಿನ ಲಾಸ್ಟ್ ಚುನಾವಣೆ ಅಭ್ಯರ್ಥಿಗಳು ನಿಂದ್ರಿಸಿ ನಿನ್ನೆ ಉಡ್ರಾಲಿದ್ದಂಥ ಸಂದರ್ಭದೊಳಗೆ ನಾಲ್ಕು ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ನಮ್ಮ ಬೆಂಬಲಿಗರಿಗೆ ಅನ್ಅಪೋಸ್ ಮಾಡಿ ಆ ಕ್ಷೇತ್ರದ ಎಲ್ಲ ಜನತೆಗೂ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಹಾಕ್ಕೊಂಡು ಪ್ರತಿಷ್ಠಿತ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಎ ಪಿ ಎಮ್ ಸಿ ಇರ್ಬೋದು, ಸ್ಥಳೀಯ ಸಂಸ್ಥೆಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಮ ಬೆಂಬಲಿಗರಿಗಾಗಿ ನಿಂದಂಥ ಸಂದರ್ಭದೊಳಗೆ ಇವತ್ತು ಮತ್ತೆ ಇವತ್ತು ನಾಳೆ ಎಂಟನೇ ತಾರೀಕಿನ ನಡೆಯುವಂಥ ಚುನಾವಣೆಯಲ್ಲಿ ಇವತ್ತು ಇನ್ನೂ ಎಂಟು ಕ್ಷೇತ್ರದೊಳಗೆ ಚುನಾವಣೆ ನಡೀತಕ್ಕಂಥ ಸಂದರ್ಭದೊಳಗೆ ನಾಳೆ ಎಂಟನೇ ತಾರೀಕಿನ ದಿವಸ ಹೆಚ್ಚಿನ ಬಹುಮತದಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕಿಗೆ ಆಯ್ಕೆ ಮಾಡಿಸುವಂಥ ಮತ್ತು ಮತದಾರ ಪ್ರಭುಗಳಿಗೆ ಕೇಳಿಕೊಂಡು ನಾಳೆ ಎಂಟನೇ ಎಂಟು ಎಂಟನೇ ತಾರೀಕಿನ ದಿವಸ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಕ್ಷೇತ್ರದ ಯಾವ್ಯಾವ ಕ್ಷೇತ್ರದ ನಡೀತಕ್ಕಂಥ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಚುನಾವಣೆ ನಡೆಸುವಂಥ ಕಾರ್ಯಕ್ರಮ ನಡೆಸಬೇಕು. ಈಗಾಗಲೇ ಅನ್ಅಪೋಸ್ ಆದಂಥ ಬಿನ್ ಸಾಲಗಾರ ವತಿಯಿಂದ ರಾಜೀವ್ ಮರ್ಲಿಂಗನವರವರು ಮತ್ತು ಕ್ಷೇತ್ರದ ಹಲಗತ್ತಿ ಕ್ಷೇತ್ರದಿಂದ ಫಕೀರಪ್ಪ ದಾಡಿಬಾಯಿ ಅವರು, ಮುದೇನೂರು ಕ್ಷೇತ್ರದಿಂದ ಕೃಷ್ಣ ಲಮಾಣಿಯವರವರು, ಬಟಕುರ್ಕಿ ಕ್ಷೇತ್ರದಿಂದ ಶಿವನಗೌಡ ಪಾಟೀಲ್ ಅವರು ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ನಾಳೆ ಎಂಟನೇ ತಾರೀಕಿನ ದಿವಸ ನಾವೆಲ್ಲರೂ ಕೂಡಿ ಮತ್ತೊಂದು ಒಗ್ಗಟ್ಟಾಗಿ ನಾಲ್ಕು ಮಂದಿನ ವಿನ್ ಆಗ್ಯಾರ, ಅನ್ಅಪೋಸ್ ಆಗ್ಯಾರಲ್ಲ, ನಾಲ್ಕು ಮಂದಿ ಎಂಟು ಕ್ಷೇತ್ರದಲ್ಲಿ ಅಡ್ಡಾಡಿ ಹೆಚ್ಚಿನ ಮತ ಮತಗಳು ಹಾಕಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ಬೇಕಂತ ಕೇಳಿಕೊಂಡು ಈ ನಾಲ್ಕು ಕ್ಷೇತ್ರದೊಳಗೆ ಎಲ್ಲರಿಗೆ ಕ್ಷೇತ್ರದ ಮತದಾರರಿಗೆ ಅಭಿನಂದನೆ ಸಲ್ಲಿಸಿ ಒಂದು.